ನನಗೆ ಆಗಾಗ ಈ ರಸ್ತೆನಲ್ಲಿ ಆಗಮಿಸ್ಬೇಕಾದ್ರೆ ಮಟ್ ಮಟ್ ಮಧ್ಯಾಹ್ನ ನೋಡಿ ಈ ಥರ ವ್ಯಕ್ತಿಗಳು ಸಿಗ್ತಾರೆ. ಯಾಕಂತ ಗೊತ್ತಿಲ್ಲ, ನನಗೆ ಸಿಗ್ತಾರ ಏನೋ ಗೊತ್ತಿಲ್ಲ. ರಶ್ ಇರೋ ಟೈಮ್ಲಿ ಸಿಗಲ್ಲ, ಈ ನಾರ್ಮಲ್ ಡೇಸಲ್ಲಿ ಸಿಗ್ತಾರೆ. ನೋಡೋಣ, ಈ ವ್ಯಕ್ತಿ ಯಾರು ಏನಂತ ಗೊತ್ತಿಲ್ಲ, ಒಂದ್ಸಲ ವಿಚಾರಿಸ್ತೀನಿ. ಓ, ಅಲ್ಲಿ ಬರ್ತಾನೆ ಗುರು ಪುಣ್ಯಾತ್ಮ. ಯಾಕೆ ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಾಯ್ತಿಲ್ವಲ್ಲ. ಓಹೋ, ಯಾವೂರು? ಯಾವೂರಪ್ಪ? ಆ ಕನ್ನಡ, ಹಿಂದಿ? तुम्हारा नाम क्या? मुन्ना. किधर जाता मुन्ना? ಏನಪ್ಪ ಕೈಯಲ್ಲಿ? ಊಟ ಮಾಡ್ದ? ಖಾನಾ ಖಾಯಾ? ಕಿಧರ್ ಜಾತಾ? हाँ, आओ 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 ಮುನ್ನ. ಒಬ್ರನ್ನ ಹತ್ಸ್ಕೊಳಕ್ಕೂ ಭಯ ಗುರು ನನಗೆ. ಮುನ್ನ, ಮುನ್ನ, ಕಿಧರ್ ಜಾತಾ? ತುಮಾರ ಗಾಮ್? ತಿರುಮಾಪುರ್. इधर आओ, इधर आओ. ಅಯ್ಯೋ ಮುನ್ನ, ಸ್ಟೇಟ್ ಕಿಧರ್? ಸೂರತ್. ಸೂರತಾ? ಹಾಂ, ನೋಡಿ ಇಷ್ಟೇ ಬದುಕು. ಆ ಬೈಟ ಏನು ಇಟ್ಕೊಂಡಿಲ್ಲ ತಾನೆ ಸ್ವಾಮಿ? ಹಾಂ, ಇಧರ್. ಹ್ಞೂ, ಬೈಟ. ಖಾನಾ ಖಾಯಾ? ಹಾಂ, ನೋಡಿ ಮುನ್ನ ನಮ್ಮ ಬೈಕಲ್ಲಿ ಹತ್ತು ಕೂತಿದ್ದಾನೆ. ನೋಡಿ ಹಿಂಗವನೇ ಆಳು, ನೋಡಕ ಫುಲ್ ಖರಾಬಾಗಿದ್ದಾನೆ. ಕನ್ನಡ ಮಾಲೂಮ್ ನೈ?
ಅಭಿಯಾ ಸರಿ ಪಾಪ, ಆಯ್ತು ಪುಣ್ಯಾತ್ಮ. ಒಂದು ಊಟ ತಾಳ್ಬೆಟ್ಟದಲ್ಲಿ ಒಂದು ಊಟ ಕೊಡ್ಸೋಣ ಇವ್ರಿಗೆ. ಊಟ ಕೊಟ್ಟು ಕಳಿಸ್ಕೊಡ್ತೀನಿ ಅಷ್ಟೇ, ನೋಡೋಣ. मुन्ना, पैसा देता हूँ।
हाँ, दे।
हाँ, पैसा होना तुमको?
पैसा आपको
खाना को, हाँ, खाना को पैसा देता हूँ, हाँ? बैठो बैठो, हाँ। हाँ, ये स्टेट का मालूम, नाम मालूम है तुमको? हाँ, सूरत।
नहीं, गोरखपुर।
ಗೋರಖ್. ಹಾಂ ಹಾಂ. ಓ ಅಣ್ಣ, ನಮ್ಮ ರಾಜ್ಯದ್ದು ಹೆಸರು ಗೊತ್ತಪ್ಪ? ಏ ಕರ್ನಾಟಕ.
हाँ, कर्नाटका से हो गया।
हाँ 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 हाँ. मुन्ना का स्टेट, मुन्ना गोरख। गोरख, हाँ। गांव का नाम? तिरुमापुर।
हाँ,
तिरुमापुर। इधर क्या करता तुम?
आया हमारा बाप आया।
ಓ, ಅದೇನೋ ಅರ್ಥವೇ ಆಯ್ತಿಲ್ಲ. ಬಹುಶಃ ನಮ್ಮ ಮುನ್ನ ಸ್ವಲ್ಪ ಬುದ್ಧಿಮಾಂದ್ಯನ ತರ ಕಾಣ್ತಾವನೆ. ಪುಣ್ಯಾತ್ಮನಿಗೆ ಒಂದು ಊಟದ ವ್ಯವಸ್ಥೆಯನ್ನ ಕೊಡಿಸೋಣ. ತದನಂತರ ಅವರಿಗೆ ಒಂದು ಏನೋ ಶಕ್ತಿ ಭಕ್ತಿ, ನಮ್ಮ ಕೈಲಾದ ಶಕ್ತಿ ಭಕ್ತಿ ಕೊಡೋಣ. ಈಗ ನಾನು ತಾಳು ಬೆಟ್ಟದ ಡೌನಿಂದ ಇಳಿತಾ ಇದ್ದೀನಿ. ಆದ್ರೂ ಕಾಲ ಬಹಳ ಕೆಟ್ಟದು. ಸೊ ಮುನ್ನನ್ಗೆ ಕನ್ನಡ ಗೊತ್ತಿಲ್ಲ, ಕನ್ನಡ ಗೊತ್ತಿಲ್ಲ ಅಂತ ಇದ್ದಾನೆ. ಏನೋ ನಾನು ಕೈ ಬಾಯಿ ನೋಡ್ಕೊಂಡು ಹುಷಾರಾಗಿ ಕರ್ಕೊಂಡು ಹೋಯ್ತಾ ಇದ್ದೀನಿ. ತಾಳು ಬೆಟ್ಟ ಕೆಳಗಡೆ ಹೋಗ್ಬಿಟ್ಟು ಮುನ್ನನಿಗೆ ಏನಾರು ಒಂದು ಟೀನೋ ಕಾಫಿಯೋ ತಿಂಡಿನೋ ಏನೋ ಒಂದು ಕೊಡಿಸ್ಬಿಡ್ತೀನಿ. ಸೊ ಅದು ನನ್ನ ಹುಟ್ಟು ಗುಣ. ಬೈಟೋ ಮುನ್ನ. ಅಪ್ಪ, ನಂಗೆ ಹಿಂದಿ ಗೊತ್ತಿಲ್ಲ ಕಣಪ್ಪ, ಹೆಂಗೆ ತಾರಾಡ್ಕ ಪಾರಾಡ್ಕ ಮಾತಾಡಿದ್ದೀರಿ, ಯಾರು ಏನು ಅನ್ಕೋಬೇಡಿ. ಸೊ ನಮ್ಮ ಹಿಂದೆ ಮುನ್ನವರು ಕೂತಿದ್ದಾರೆ. ಮುನ್ನ ನೀ ಇಲ್ಲದೆ ನಾನು ಹೇಗಿರಲಿ? ಮುನ್ನ, ಗಾನ ಗಾನ. हाँ, नहीं आता तुमको?
ನಾ ಗಾಡಿ ಹೆಂಗ್ ಮಲಗಿಸ್ತಿರ್ತಾನೆ. ಅಬ್ಬಬ್ಬಬ್ಬಬ್ಬ. ಯಾವ್ದೋ ಬಸ್ ಬೇರೆ ಬಂತು. ಏನಿಲ್ಲ, ನಾವು ಫುಲ್ ಲಾಂಗ್ ಹೊಡಿತೀವಿ. ಓ ಹೋ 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 ಹೋ. ಅಯ್ಯಯ್ಯೋ ಅಯ್ಯಯ್ಯೋ. ಸೊ ತಾಳ್ಬೆಟ್ಟಕ್ಕೆ ಹೋಗೋಣ, ಮುನ್ನೂನ್ಗೆ ಒಂದು ಊಟದ ವ್ಯವಸ್ಥೆ ಕೊಡೋಣ. ಈ ವಿಡಿಯೋನ ಒಂದ್ ನಾಲ್ಕು ಶೇರ್ ಮಾಡ್ರಪ್ಪ. ಯಾಕೆ ಅಂದ್ರೆ ಪಾಪ ಮುನ್ನನ್ ಕಡೆಯವ್ರು ಯಾರು ಇದ್ರೆ ಬಂದ್ ಕರ್ಕೊಂಡು ಹೋಗ್ಲಿ ಪುಣ್ಯಾತ್ಮನ. ಒಂದ್ ನಾಲ್ಕು ಜನಕ್ಕೆ ಶೇರ್ ಮಾಡಿ. ಇನ್ ಕೇಸ್ ಹೇಳಕ್ಕಾಗಲ್ಲ. ಲಾಸ್ಟ್ ಟೈಮ್ ನಾನು ಒಬ್ಬ ಬುದ್ಧಿಮಾಂದ್ಯನ ಒಂದು ವಿಡಿಯೋ ಹಾಕಿದೆ, ಆ ವ್ಯಕ್ತಿನ ಬಂದ್ ಕರ್ಕೊಂಡು ಹೋದ್ರು. ಸೊ ಅದೇ ರೀತಿ ಮುನ್ನೂರ್ ಕಡೆಯವರು ಯಾರು ಹಿಂದಿಯವರು ಎಲ್ಲಾರು ಇದ್ರೆ ಬಂದ್ ಕರ್ಕೊಂಡೋಗ್ಲಿ ಪಾಪ. ನೋಡಕ್ ಸಖತ್ತಾಗನ ಹುಡುಗ, ಯೂತ್ ಹುಡುಗ ಅಲ್ವಾ? ಹಾ ಹಾ. ಮುನ್ನ ಕೈ ಎತ್ಕೋ ಹಿಂದಕ್ಕೆ, ಕೈ ನೀಚೆ. ಏನೇನೋ ಹಾಕತ್ತಾನಲ್ಲಪ್ಪ ಇವ ಪುಣ್ಯಾತ್ಮ. ಅಯ್ಯೋ ಸ್ವಾಮಿ, ಅವ್ನು ಕರ್ಕೊಂಡು ಹೋಗೋದೇ ಭಯ ಆಯ್ತದಲ್ಲ ಗುರು. ಅದೇನೇನೋ ಆಗ್ತಾನೆ, ಯಾವ್ದೋ ಮಾದಕ ಚಟಕ್ಕೆ ಒಳಪಟ್ಬಿಡೋನೆ ಮುನ್ನ. ಏ ಕ್ಯಾ ಮುನ್ನ, ಕ್ಯಾ ಕೈಲಿ ಏನಪ್ಪ ಅದು? ಹಾ, ಏ ಕ್ಯಾ? ಹಾ ಹಾ, ಬೇಡ ಬೇಡ ಬೇಡ, ಅದು ಬಿಸಾಡೋದು. ನಕ್ಕ ನಕ್ಕ, ಹಾ ನಕ್ಕ ನಕ್ಕ ಅನ್ಸಾಕತ್ತಾನೆ ಮುನ್ನ ಕೂತ್ಕೊಂಡು ಬೈಕಲ್ಲಿ. ಹಾ ಏ ನಕ್ಕೋ. ನೋಡಿ, ಕಾರಣಾಂತರಗಳಿಂದ ನಾನೀಗ ತಾಳ್ಬೆಟ್ಟದ ಕೆಳಗಡೆ ಬಂದಿದ್ದೀನಿ. ಸೊ ಇಲ್ಲಿ ಮುನ್ನನ್ನ ಕೆಳಗಡೆ ಇಳಿಸ್ತೀನಿ. ತದನಂತರ ಅವನ ಕೈಗೆ ಒಂದ್ ಸ್ವಲ್ಪ ದುಡ್ಡು ಕೊಡ್ತೀನಿ. ಅವ್ನು ಹೋಗಿ ಏನಾದ್ರು ತಕೊಂಡ್ ತಿನ್ಕೊಂಡ್ರೆ ಒಳಿತು. ಅರ್ಥ ಆಯ್ತಾ? ನಾವು ಅರಣ್ಯ ಪ್ರದೇಶದ ಒಳಗಡೆ ಇರ್ತಕ್ಕಂಥವ್ರನ್ನ ನಾವು ನನಗೆ ಅನ್ಸಿದ್ದನ್ನ ನಾನು ಮಾಡ್ತೀನಿ. ಯಾಕಂದ್ರೆ ಇನ್ ಕೇಸ್ ಅವರು ಒಳಗಡೆ ನುಗ್ಕೊಂಡ್ಬಿಟ್ರೆ ಆಕಸ್ಮಿಕವಾಗಿ ಪ್ರಾಣಿಗಳ ಒಂದು ದಾಳಿಗೆ ಒಳಪಡುವ ಸಾಧ್ಯತೆ ಇದೆ ಅಂತ ನಾನೇನ್ ಮಾಡ್ತೀನಿ, ಈ ತರದವ್ರನ್ನ ಕರ್ಕೊಬಂದು ಏನೋ ಒಂದ್ ತಕ್ಕ ಮಟ್ಕ ಒಂದ್ ಜಾಗಕ್ಕೆ ಸೇರ್ಸ್ಬಿಟ್ಟು ಹೋಯ್ತೀನಿ. ಅದ್ರ ಮೇಲೆ ಅವ್ರಿಷ್ಟ. ಯಾಕಂದ್ರೆ ನಾವು ಎಲ್ಲವನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನನ್ನ ಯೋಗ್ಯತೆಗೆ ತಕ್ಕನಾಗೆ ನಾನು ಏನೋ ನನ್ನ ಕೈಲಾದದ್ದು ಮಾಡ್ತೀನಿ. ಈ ಮುನ್ನನ್ನ ಕೆಳಕ್ಕೆ ಇಳಿಸ್ತೀನಿ, ಅಲ್ಲಿ ಕರೆದು ಒಂದ್ ಸ್ವಲ್ಪ ಏನಾದ್ರು ತಗೊಡ್ತೀನಿ, ನೋಡೋಣ.
ನಾವು ಏನು ಮಾಡಬೇಕು ಅನ್ನೋದೇ ಅರ್ಥ ಆಗಲ್ಲ ಗುರು. ಇದೆಲ್ಲೋ ಎಲ್ಲಿಂದನೋ ಬಿಡಿ, ಹೇಳೋಕ್ಕಾಗಲ್ಲ ನನಗೆ ಕೆಲವೊಂದು ವಿಚಾರಗಳನ್ನ ನಾವು ತಿಳ್ಸೋಕ್ಕಾಗಲ್ಲ. ಈಗ ತಾಳ್ಬೆಟ್ಟಕ್ಕೆ ಕರ್ಕೊ ಬಂದಿದ್ದೀನಿ. ಮುನ್ನ ಬಾ ಕೆಳಕ್ಕೆ. ಏ ಕ್ಯಾ ಖಾನಾ ಹೋನಾ ಖಾನಾ? ಹಾಂ ಮುನ್ನ, ಖಾನಾ ಬೇಕಾ? ಹಾಂ ಹಾಂ, इधर आओ. हाँ है होटल में. हाँ हाँ, चाय चाय देता हूँ. आओ. ಪಾಪ ಟೀ ಎಲ್ಲ ಕೊಡ್ಸು ಅಂತಾನೆ. ಆವ್. ಓ, ಇವನೇ ಮುನ್ನ? ವಾ, ಇವನೇ ಹೇಳ್ತಿದ್ದು ನೀವು. ಅಲ್ಲಿ ಸಿಕ್ಕಿದ ಅಲ್ಲಿದ್ದ ಕಾಡಲ್ಲಿ. ಹಾಂ, 2 ತಿಂಗಳಿಲ್ವಾ? ಮೊದ್ಲು ಇಲ್ಲೇ ಇದ್ನಾ? ಓ, ಖುಷಿ ಆಗ್ಬಿಟ್ನಲ್ಲಪ್ಪ ಇಲ್ಲಿ ಬಂದ ತಕ್ಷಣ. ಓ ಮುನ್ನ ಹಾಗಾರ ಹಳಬ.
ಸುಮಾರು ದಿನದಿಂದ ಇಲ್ಲೇ ಇದ್ರು.
ಅಯ್ಯ, ಹಾಂ ಹಾಂ.
ಅವ್ರ ಜೊತೆ ಹೊಂಟೋಗ್ಬಿಟ್ಟಿದ್ರು.
ಯಾರ ಜೊತೆ ಹೊರ್ಟೋಗಿದ್ದ?
ನಡ್ಕೊಂಡು ಹೋಯ್ತ್ರಲ್ಲ ಅವ್ರ ಜೊತೆ.
ಅವ್ರ ಜೊತೆ ಹೋಗ್ಬಿಟ್ಟಿದ್ನಾ? ನಾವೊಂದು ಊಟ ಗೀಟ ಕೊಡ್ಸೋಣ ಅಂತ ಬಂದೆ. ಮುನ್ನ ಇಲ್ಲೇ ಇದೆಯಾ? ಹಾಂ, ಇಲ್ಲಿ.
ಸರ್, ಇಲ್ಲಿದ್ರೆ ಊಟ ತಿಂಡಿ ಸಿಗ್ತದೆ.
ಹಾಂ ಹಾಂ ಹಾಂ.
ಕಾಲ ಕಳೀತಾರೆ.
ಅಲ್ಲಿ ನೋಡೋ ಖುಷಿ ಆಗ್ಬಿಟ್ಟಲ್ಲ.
ಇಲ್ಲಿ ಬಂದೇಟ್ಗೆ ಖುಷಿ ಪಾಪ.
ಇರು, ಆಯ್ತು, ಟೀ ಗೀ ಇಸ್ಕೊಬತ್ತೀನಿ ಇರು. ಅಣ್ಣವ್ರೆ, ಹಾಂ, ಅಲ್ಲಿ ಬೇಲಿದ್ದ ಪಾಪ. ಕೊಡಿ ಏನಾರು ಅವ್ನಿಗೆ ಕೊಡೋಣ. ಇದು ಕೊಡಿ, ಬಜ್ಜಿನೂ ಟೀ ಕೊಡಿ.
ನೀವು ಇಲ್ಲ ಬಿಟ್ರೆ ನಾವೇ ಕೊಡ್ತಾ ಇರ್ತೀವಲ್ಲ ಇಲ್ಲಿ.
ಹೌದಾ?
ಇಲ್ಲಿ 24 ಅವರ್ಸ್ ಕೂತಿರ್ತಾರೆ.
ಇದೊಂದು ಎರಡು ಹಾಕಿ, ಅವನು ಹಸ್ತ್ಬಿಟ್ಟವನೆ. ಇದು ಕೊಡಿ ಟೀ ಒಂದು.
ಇವನ್ ತಪ್ಪೇನು ಗೊತ್ತಾ? ಅಲ್ಲಿ ನೋಡಿ, ಲಾರಿ ಕಾರ್ ಇದೆಲ್ಲ ಗ್ಲಾಸ್ ಹೊಡೆದ್ಬಿಡ್ತಾರೆ.
ಅಯ್ಯಯ್ಯೋ, ಗ್ಲಾಸ್ ಹೊಡೆದು ಬಿಡ್ತಾನೆ.
ಅದು ತಪ್ಪು. ಅದಕ್ಕಾಗಿ ತಗೊಂಡ್ಬಿಟ್ಟಿರೋದು ಅವನು, ಇನ್ನೇನಿಲ್ಲ.
ಛೇ ಪಾಪ.
ಒಳ್ಳೆ ಮನುಷ್ಯನೇ.
ಹೌದು.
ಅಮಾವಾಸ್ಯೆ ಕಂಡಾಗ, ಹುಣ್ಣಿಮೆ ಕಂಡಾಗ, ಲಾರಿ ಜೀಪು ಕ್ರೇನ್.
ಅಮಾವಾಸ್ಯೆ ಹುಣ್ಣಿಮೆ ಮೇಲೆ. ಅಯ್ಯಯ್ಯೋ, ನೋಡೋಣ, ಏನಾರು ಇಲ್ಲಿದ್ರೆ ಇವ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ, ಬೇರೆ ಕಡೆ ಕರ್ಕೊಯ್ತೀನಿ ಬಿಡಿ. ಇದ್ರೆ ಕರ್ಕೊಂಡು ಹೋಗ್ತೀನಿ, ವಿಚಾರಿಸ್ತೀನಿ ರೀ, ನೋಡೋಣ. ಸಾಧ್ಯವಾದ್ರೆ ಏನಾರು ಆಶ್ರಯ ಸಿಕ್ಕರೆ ಕಳಿಸ್ಕೊಡು.
ಸರ್, ಎಲ್ಲಿ ಬರ್ತಾ ಇದ್ದ?
ಅಲ್ಲಿ ಮೇಲ್ಗಡೆ ಬರ್ತಿದ್ದ. ಇಲ್ಲಿ ಬಂದ ತಕ್ಷಣ ನಗ ಬಂದ್ಬಿಟ್ಟು ಖುಷಿ ಆಗ್ಬಿಟ್ಟ.
ನಾವೆಲ್ಲ ನೆಪ್ಪು ಊಟ ಗೀಟ ಎಲ್ಲ ಕೊಡ್ಸಿದೀವಿ ಅದಕ್ಕೆ.
ನೋಡಿದ್ರಲ್ಲ, ಅದಕ್ಕೆ ನಂಗೆ
ತಗೊಂಬನ್ನ.
ನಾನು ಇಲ್ಲಿ ಮಾತಾಡಿದ್ರೆ ಇಲ್ಲಿ ಕೂತ್ಕೊಬಿಟ್ನಲ್ಲ ನೋಡ್ರಿ.
ಛೇ ಪಾಪ, ಅಯ್ಯಯ್ಯೋ.
ಆ ಎಲ್ಲೇ ಹೋಗ್ ಬಂದ್ರು ಆ ಜನನ್ ಮರತಾರ, ಯಾರ್ಯಾರು ಮರಿಯಲ್ಲ.
ಇವ ಇದ್ರೆ ನಾಳೆ ಒಂದು ಸ್ವಲ್ಪ ಬಟ್ಟೆ ಗಿಟ್ಟೆ ತಗೊಬತ್ತೀನಿ.
ಹಾ, ಆಯ್ತು ಸರ್.
ನೋಡೋಣ. ಹಾಂ, ಓಕೆ.
ಹಾ.
ನೋಡಿ ಮುನ್ನ ಇಲ್ಲಿ ಚಿರ ಪರಿಚಯ. ಛೇ ಪಾಪ. ಸೊ ನೋಡೋಣ, ನಾಳೆ ಒಂದು ಬಟ್ಟೆ ಗಿಟ್ಟೆ ತಂದು ಈ ವ್ಯಕ್ತಿಗೆ ಏನಾರು ಒಂದು ಒಳ್ಳೇದು ಮಾಡೋಣ, ನಮ್ಮ ಕೈಲಾದ ಶಕ್ತಿ ಭಕ್ತಿ. ಓಕೆ, ನಾಳಿನ ಕಾರ್ಯಕ್ರಮ ನೋಡೋಣ.